ಸೂತಕವೆಂದು ಪಾಂಡವರು, ಕೌರವರು ಮತ್ತು ಸತ್ತ ಸಂಬಂಧಿಕ ಜನರೆಲ್ಲ ಒಂದು ತಿಂಗಳು ನಗರದಿಂದ ಹೊರಗೆ ಉಳಿಯಬೇಕಾಯಿತು. ಕರ್ಮಾಂತರಗಳು ಮುಗಿಯುವವರೆಗೂ ಅವರು ನಗರ ಪ್ರವೇಶ ಮಾಡುವಂತಿರಲಿಲ್ಲ. ಎಲ್ಲರೂ ಗಂಗಾ ತೀರದಲ್ಲಿ ತತ್ಪೂರ್ತಿಕವಾಗಿ ಹಾಕಿದ ಗುಡಿಸಲುಗಳಲ್ಲಿ ವಾಸಿಸತೊಡಗಿದರು. ವ್ಯಾಸರು, ನಾರದರು ಮೊದಲಾದ ಋಷಿಗಳು ಯುಧಿಷ್ಠಿರನನ್ನು ನೋಡಲು ಬಂದರು. ನಾರದರು, ಏಕೆ ಇಷ್ಟೊಂದು ದುಃಖದಲ್ಲಿ ಮುಳುಗಿ ಹೋಗಿದ್ದೀಯೇ? ಕೃಷ್ಣನ ಕೃಪೆಯಿಂದ ಹಾಗೂ ತಮ್ಮಂದಿರ ಪಾಂಚಾಲರ ಶೌರ್ಯದಿಂದ ಈಗ ನೀನು ಭೂಮಂಡಲಕ್ಕೆ ಒಡೆಯನಾಗಿದ್ದೀಯೆ. ನಿನ್ನ ಯಾತನೆಯ ವರ್ಷಗಳು ಕಳೆದವು. ನಿನ್ನ ಯಶಸ್ಸಿಗಾಗಿ ಅಭಿನಂದಿಸುತ್ತೇನೆ ಎಂದು ಹೇಳಿದೊಡನೆ ಯುಧಿಷ್ಠಿರನ ದುಃಖದ ಕಟ್ಟೆಯು ಒಡೆಯಿತು. ಯುಧಿಷ್ಠಿರನು, ಮಹರ್ಷಿ, ನಾನು ಸುಖವಾಗಿರುವುದನ್ನು ಪಡೆದು ಬರಲಿಲ್ಲ. ರಾಧೇಯ ನಮ್ಮ ಅಣ್ಣನೆಂದು ಹೇಳಿದೊಡನೆ ಯುದ್ಧದ ಜಯದಿಂದ ನಮ್ಮದಾಗಬಹುದಾಗಿದ್ದ ಸಂತೋಷವೆಲ್ಲ ಹೊರಟು ಹೋಯಿತು. ಇಂಥದ್ದೊಂದು ಘಟಿಸುವುದು ಹೇಗೆ ಸಾಧ್ಯವಾಯಿತು? ಯುದ್ಧಕ್ಕೂ ಮುಂಚೆ ಒಮ್ಮೆ ಅವನನ್ನು ಭೇಟಿಯಾಗಿದ್ದೆ ಎಂದು ಅಮ್ಮ ಹೇಳುತ್ತಾರೆ. ತಮ್ಮಂದಿರೊಟ್ಟಿಗೆ ಸೇರಿಕೋ ಎಂದು ಅಮ್ಮ ಹೇಳಿದ್ದಳಂತೆ. ಕೃಷ್ಣನೂ ಕೇಳಿದ್ದನಂತೆ. ಆದರೂ ಅವನು ತನ್ನ ಗೆಳೆಯನನ್ನು ಬಿಟ್ಟು ಬರಲೊಲ್ಲ. ರಾಧೇಯನನ್ನು ಅವಲಂಬಿಸಿಯೇ ದುರ್ಯೋಧನನು ಯುದ್ಧವಾರಂಭಿಸಿದ್ದನು. ರಾಜ, ಗೆಳೆಯ, ಯಜಮಾನ ಮೂರೂ ಆಗಿದ್ದ ಅವನಿಗೆ ದ್ರೋಹ ಬಗೆಯುವ ಸ್ವಭಾವದವನಲ್ಲ ನನ್ನ ಅಣ್ಣನದ್ದು. ಪಾಂಡವರು ತನ್ನ ತಮ್ಮಂದಿರೆಂದು ತಿಳಿದಾಗ ಅವನಿಗೆ ಎಷ್ಟು ವೇದನೆಯಾಗಿರಬಹುದು. ಅದೆಲ್ಲವನ್ನೂ ತನ್ನಲ್ಲಿಯೇ ನುಂಗಿಕೊಂಡ. ಕರ್ತವ್ಯ ಚ್ಯುತಿ ಮಾಡಲಿಲ್ಲ. ಇಂಥ ನಮ್ಮಣ್ಣನನ್ನು ನಾವೇ ನಮ್ಮ ಕೈಯಾರೆ ಕೊಂದೆವು. ಅವನು ಸತ್ತಾಗ ನಾವು ಪಟ್ಟ ಸಂತೋಷವೆಷ್ಟು. ದ್ವಂದ್ವ ಯುದ್ಧದ ಸಂದರ್ಭದಲ್ಲಿ ನಾನು ಅವನನ್ನು ಸೂತಪುತ್ರನೆಂದು ಜರಿದೆ. ಅವನು ನನ್ನನ್ನು ಸೋಲಿಸಿ ಅವಮಾನಿಸಿದ. ನಮ್ಮನ್ನು ಹೀಗೆ ಬೇರ್ಪಡಿಸಿಟ್ಟಿದ್ದ ಎಂಥ ವಿಧಿದೇವ! ನಾವು ಅವನ ತಮ್ಮಂದಿರು ಎಂದು ಗೊತ್ತಿದ್ದರೂ ಅದನ್ನು ನಮಗೆ ಹೇಳಲಿಲ್ಲ. ಹಸ್ತಿನಾಪುರದ ಆಸ್ಥಾನದಲ್ಲಿನ ಆ ದಿನ ನೆನಪಾಗುತ್ತದೆ. ದ್ರೌಪದಿಯನ್ನು ಎಲ್ಲರೂ ಅವಮಾನಿಸಿದರು. ಅದರಲ್ಲಿ ರಾಧೇಯನೇ ಮುಂದು. ನಾನು ಕೋಪದಿಂದಲೂ ನಾಚಿಕೆಯಿಂದಲೂ ತಲೆ ತಗ್ಗಿಸಿ ಕೂತಿದ್ದು ಅವನ ಕಡೆಗೆ ತಿರುಗಿದೆ. ದೃಷ್ಟಿ ಮೇಲೆತ್ತಿ ನೋಡಲಿಲ್ಲ, ಪಾದಗಳನ್ನೇ ನೋಡಿದೆ. ತಕ್ಷಣ ಅವನ ಮೇಲಿನ ಕೋಪ ಶಮನವಾಯಿತು. ಅನಂತರ ಕೋಪವೇ ಬರಲಿಲ್ಲ. ಅವನ ಪಾದಗಳು ನನ್ನ ಅಮ್ಮನ ಪಾದಗಳಂತೆಯೇ ಇದ್ದವು. ಇದನ್ನು ನೋಡಿ ನನಗೆ ಆಶ್ಚರ್ಯವಾಗಿತ್ತು. ವರ್ಷಗಟ್ಟಲೇ ಇದನ್ನು ನೆನಪಿಸಿಕೊಂಡಿದ್ದೇನೆ. ಸಮಸ್ಯೆ ಬಿಡಿಸಲು ಪ್ರಯತ್ನಿಸಿದ್ದೇನೆ.
ಸೂತಪುತ್ರನಾದ ರಾಧೇಯನ ಕಾಲುಗಳು ಅಮ್ಮನ ಕಾಲುಗಳನ್ನು ಹೋಲುವುದು ಹೇಗೆ? ಅಯ್ಯೋ ದೇವ, ಆ ಕಾಲುಗಳು ಹೋಲಿಕೆ ಇದ್ದದ್ದು ಹೇಗೆ ಎಂದು ಈಗ ತಿಳಿದ ಮೇಲೆ ನನ್ನ ಹೃದಯ ಸಾವಿರ ಹೋಳಾಗಿ ಒಡೆದು ಹೋಗುತ್ತಿದೆ. ಕುರು ರಾಜ್ಯದ ಸಾಮ್ರಾಟನಾಗಬೇಕಾಗಿದ್ದ ಈ ಮಹನೀಯನನ್ನು, ಈ ನನ್ನಣ್ಣ ರಾಧೇಯನನ್ನು ಕೊಂದ ಮೇಲೂ ನಾನು ಹೇಗೆ ಸುಖವಾಗಿರಲಿ? ನನಗೆ ಎಂದೆಂದಿಗೂ ಯಾವುದರೊಂದಿಗೂ ಶಾಂತಿಯಿಲ್ಲ, ಇರಲೂ ಸಾಧ್ಯವಿಲ್ಲ. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುವುದು.